ನಮಸ್ತೆ ಫ್ರೆಂಡ್ಸ್. ಕೇವಲ ಇಪ್ಪತ್ತು ನಿಮಿಷಗಳ ಕಾಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಳೆ ಆಯಿತು. ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ, ಆ ರಸ್ತೆ ಹೊಳೆಯಾಗಿ ಹರಿದು ಹೋಗ್ತಾ ಇದೆ. ತಾವಿಲ್ಲಿ ಗಮನಿಸಬಹುದು ನೋಡಿ, ರಸ್ತೆ ಹೊಳೆಯಾಗಿ ಹರಿದು ಹೋಗ್ತಾ ಇದೆ. ಸೊ ಇದರಿಂದ ಏನು ಸಂದೇಶ ಕೊಡಬಹುದು? ತಾವೇ ಗೆಸ್ ಮಾಡಿ, <laughs> ಏನು ಸಂದೇಶ ಕೊಡಬಹುದು? ತಮಿಳುನಾಡು ರಸ್ತೆಗಳಲ್ಲಿ ರಸ್ತೆ ಉದ್ದಕ್ಕೂ ನೀರು, ಮಳೆ ಬಿದ್ದಂತಹ ಸಂದರ್ಭದಲ್ಲಿ ನೀರು ಒಂದೇ ಕಡೆ ಅದು ಹೋಗೋ ಥರ ಒಂದು ವ್ಯವಸ್ಥೆಗಳನ್ನು ಮಾಡಿರ್ತಾರೆ ತಮಿಳುನಾಡು ರಸ್ತೆಗಳಲ್ಲಿ. ನೋಡಿ, ಇಲ್ಲಿ ಸ್ವಲ್ಪ ಮಾಡಿದ್ದಾರೆ ನೋಡಿ, ಈ ರೀತಿ. ನೋಡಿ, ಕೊನೆಯಲ್ಲಿ ನಾವು ಕಾಣಬಹುದು, ಈ ಥರ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹಾಂ, ಸೊ ಅದೇ ನಮ್ಮ ಕರ್ನಾಟಕದಲ್ಲಿ ಆ ತರಹದ ಕಾಮಗಾರಿ ಮಾಡೋದ್ರಲ್ಲಿ ಒಂದು ಕಡೆ ವಿಫಲ. ಆದ್ದರಿಂದ ಮುಂದಿನ ದಿವಸ ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ರಸ್ತೆ ಕಾಮಗಾರಿ ಮಾಡ್ತಕ್ಕಂಥವ್ರು ಒಂದೇ ಕಡೆ ನೀರು ಚಲಿಸುವಂತೆ ಒಂದು ವ್ಯವಸ್ಥೆಗಳನ್ನು ಮಾಡಿ, ಹಾಗೆ ಆ ನೀರು ಡಿವೈಡ್ ಆಗಬೇಕು, ಅಲ್ಲಿ ಮುಂದೆ ಹೋಗಿ ಒಂದು ಸುರಕ್ಷಿತವಾದ ಸ್ಥಳಕ್ಕೆ ಹೋಗಿ ರೀಚ್ ಆಗಬೇಕು. ಆ ಥರದ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಒಳಿತು. ಇಲ್ಲಾಂದರೆ ಈ ರೀತಿ ಆ ರಸ್ತೆಗಳಿಗೆ ನೀರು ಪ್ರವೇಶ ನೀಡಿ ಸಂಪೂರ್ಣವಾಗಿ ರಸ್ತೆ ಹದಗೆಡ್ತದೆ. ಸೊ ಈ ತರಹದ ಕೆಲಸಗಳು ಆಗಬಾರ್ದು. ಸೊ ವಾಹನ ಸವಾರರಿಗೂ ಸಹ ಕಿರಿಕಿರಿ ಉಂಟಾಗುತ್ತೆ. ನೀರು ರಸ್ತೆಯ ಮಧ್ಯಕ್ಕೆ ಆಗಮಿಸುವುದರಿಂದ ರಸ್ತೆಗಳು ಬೇಗ ಹದಗೆಡ್ತವೆ. ಆದ್ದರಿಂದ ಇದಕ್ಕೆ ಪೂರಕವಾದ ಒಂದು ವ್ಯವಸ್ಥೆಗಳನ್ನು ನಮ್ಮ ಕರ್ನಾಟಕ ಸರ್ಕಾರದ ರಸ್ತೆ ಕಾಮಗಾರಿ ಮಾಡ್ತಕ್ಕಂಥ ಇಂಜಿನಿಯರ್ಸ್ಗಳು ಮತ್ತು ಈ ಕಾಂಕ್ರೀಟ್ದಾರರು ಅಂತ ಹೇಳ್ತಾರೆ. ಸೊ ಅವರು ಸ್ವಲ್ಪ ಇದ್ರ ಕಡೆ ಗಮನವನ್ನು ಹರಿಸ್ಬೇಕಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ ಅಷ್ಟೇ. ವಿಚಾರ ಇಷ್ಟೇ. ನೋಡಿ, ಕ್ಯಾಮ್ರಕ್ಕೆ ಸರಿಯಾಗಿ ನೀರು ಬಿಟ್ಬಿಡ್ತು, ಆದ್ದರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಸ್ವಲ್ಪ ನೀರನ್ನು ತೆರವುಗೊಳಿಸ್ತೀನಿ. ಎಸ್, ಸರಿ ಆಯ್ತು ನೋಡಿ. ಹಾಂ, ಸೊ ನೀರು ಸರಿಯಾಗಿ ಬೀಳ್ತು ಕ್ಯಾಮ್ರಕ್ಕೆ, ಆದ್ದರಿಂದ ಆ ರೀತಿ ಕಾಣಿಸ್ತಾ ಇತ್ತು. ದಯವಿಟ್ಟು ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರ ಈ ರಸ್ತೆಗಳ ಬಗ್ಗೆ ಹೆಚ್ಚಿನ ಒಲವನ್ನು ನೀಡಿ, ಹಾಗೆ ಕಾಮಗಾರಿಗಳು ಮಾಡಬೇಕಾದ್ರೆ ಮುಂಜಾಗ್ರತೆಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಸುಮ್ಮನೆ ನಾವು ರಸ್ತೆ ಮಾಡ್ತೀವಿ ಅಂತ ಮಾಡಿಬಿಟ್ಟು ಬಿಟ್ಬಿಡ್ಬೇಡಿ. ಅದಕ್ಕೆ ನೀರು ಹೋಗಿ ಒಂದು ಅಂದರೆ ಸೈಡಲ್ಲೇ ಹೋಗ್ಬೇಕು ಈ ರೀತಿ, ಆ ಥರದ ಒಂದು ವ್ಯವಸ್ಥೆಗಳನ್ನು ಸಹ ಮಾಡಿಕೊಡಿ. ಅದು ಮತ್ತೆ ಅದು ರಸ್ತೆಗೆ ನೀರು ಆಗಮಿಸಬಾರ್ದು. ಆಗ ರಸ್ತೆ ಒಂದು ಬಾಳಿಕೆ ಬರ್ತದೆ, ಒಂದು ಒಳ್ಳೆಯ ಉತ್ತಮವಾದ ಬಾಳಿಕೆ ಬರ್ತದೆ, ವಾಹನ ಸವಾರರಿಗೆ ಅನುಕೂಲವಾಗಿರುತ್ತೆ. ಇದಿಷ್ಟು ವಿಚಾರಗಳನ್ನು ನಮ್ಮ ನಮಗೆ ತಿಳಿದ ಹಾಗೆ ನಾವು ನಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀವಿ ಅಷ್ಟೇ. ನೋಡಿ, ಈ ರೀತಿ ಬರಬಾರ್ದು ಅಷ್ಟೇ. ಹ್ಞೂ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದಾಗಿರ್ತದೆ ಬಂಧುಗಳೇ. ತಾವಿಲ್ಲಿ ಗಮನಿಸಿ ನೋಡಿ, ಈ ಭಾಗ ಈ ಭಾಗ ಎರಡೂ ಸೇರಿ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಹೊಳೆ ಥರ ನಿರ್ಮಾಣ ಆಗಿದೆ. ಸೊ ಇಲ್ಲಿ ಹೆಚ್ಚು ನೀರು ಬರ್ತಾ ಇತ್ತು, ಸೊ ಮಳೆ ನಿಂತೋಗಿದೆ, ಈಗ ಕಡಿಮೆ ಪ್ರಮಾಣದಲ್ಲಿ ನೀರು ಆಗಮಿಸ್ತಾ ಇದೆ. ಇದು ಕಡಿಮೆ ಪ್ರಮಾಣ, ಆಗಾಗ ಗುಡ್ಡೆಗಳೆಲ್ಲ ಕುಸಿದು ಬೀಳ್ತಾ ಇರ್ತದೆ ನೋಡಿ, ಈ ಥರ ಗುಡ್ಡೆ ಕುಸಿತ ಸಹ ಆಗುತ್ತೆ. ವಾಹನ ಸವಾರರು ದಯವಿಟ್ಟು ಮಳೆಗಾಲದಲ್ಲಿ, ಮಳೆ ಇದ್ದಂಥ ಸಂದರ್ಭದಲ್ಲಿ ನಡೆಯುತ್ತೆ, ಗುಡ್ಡೆ ಎಲ್ಲ ಕುಸಿದು ಬೀಳ್ತದೆ, ಕುಸಿದು ಬೀಳ್ತದೆ. ಆದ್ದರಿಂದ ತಾವು ಸ್ವಲ್ಪ ಮಳೆಗಾಲದಲ್ಲಿ ಜೋಪಾನಾಗ ಆಗಮಿಸಿ. ಮರಗಳು ಸಹ ಧರೆಗೆ ಉರುಳುತ್ತೆ, ಮರಗಳು ಸಹ ರಸ್ತೆಗಳಲ್ಲಿ ಕೆಳಗಡೆ ಬೀಳುವ ಸಾಧ್ಯತೆಗಳಿದೆ. ಆದ್ದರಿಂದ ದಯವಿಟ್ಟು ನಿಮ್ಮ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳಿ. ನೋಡಿ, ಗುಡ್ಡೆಗಳೆಲ್ಲ ಕುಸಿ ಕುಸಿದು ಕುಸಿದು ಕೆಳಗಡೆ ಬಿದ್ದಿದೆ. ಈ ರೀತಿ ನೀರು ನೋಡಿ ಯಾವ ರೀತಿ ಆಗ್ತಾ ಇದೆ. ಛೇ, ಇದೆಲ್ಲ ನೋಡಿದಾಗ ನಾವು ತುಂಬ ಹಿಂದೆ ಉಳಿದಿದ್ದೀವಿ ಅಂತಕ್ಕಂಥ ಒಂದು ಭಾವನೆ ಬರುತ್ತೆ. ನಮ್ಮ ಕರ್ನಾಟಕ ಸರ್ಕಾರ ಬಹುಮುಖ್ಯವಾದಂತಹ ಒಂದು ಪ್ರವಾಸಿ ಪುಣ್ಯ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಬೆಟ್ಟಕ್ಕೂ ಸಹ ಒಂದು ಸೂಕ್ತ ರಸ್ತೆಯ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಇದು ಬಹಳ ಬೇಸರವನ್ನುಂಟು ಮಾಡ್ತಕ್ಕಂಥ ಒಂದು ವಿಚಾರ. ನೋಡಿ, ಎಷ್ಟು ಪ್ರಮಾಣದ ನೀರು ರಸ್ತೆಗೆ ಹಾದು ಬರ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ ಯಾವ ರೀತಿ ಬರ್ತೈತೆ. ಯಾವುದೇ ಕಾರಣಕ್ಕೂ ತಮಿಳುನಾಡು ರಸ್ತೆಗಳಲ್ಲಿ ಈ ರೀತಿಯ ಒಂದು ಅವ್ಯವಸ್ಥೆ ಇಲ್ಲವೇ ಇಲ್ಲ. ಬಹಳ ನೀಟಾಗಿ ಚೆನ್ನಾಗಿ ಮಾಡಿರ್ತಾರೆ ತಮಿಳ್ನಾಡುಗಳಲ್ಲಿ. ಸೊ ನಾವೇನು ತಮಿಳ್ನಾಡನ್ನ ಹೊಗಳುತ್ತಾ ಇಲ್ಲ, ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಹೇಳ್ತಾ ಇದ್ದೀವಿ. ಸೊ ಇಲ್ಲಿ ಮಾಡಿದಾರೆ ನೋಡಿ, ಹಾಂ ಏನು ಪ್ರಯೋಜನ ಇಲ್ಲ. ಹಾಂ ಮೇಲೊಂದು ಇದೇ ಥರ ಮಾಡ್ಬೋದಿತ್ತು, ಮಾಡಿಲ್ಲ. ಸೊ ನೀರು ಸುಗಮವಾಗಿ ಹೋಗಲು ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿಲ್ಲ, ಅದಕ್ಕೆ ಬೇಗ ರಸ್ತೆಗಳು ಹದಗೆಡ್ತವೆ. ಇದಿಷ್ಟೇ ವಿಚಾರ. ಧನ್ಯವಾದಗಳು.